ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ರೀ. ನಿನ್ನೆ ನಮ್ದು ಸ್ವಲ್ಪ ಆ್ಯಪ್ ಡೌನ್ಲೋಡ್ ಆಗಲಿಲ್ಲ ರೀ. ವಿಡಿಯೋ ಭಾಳ ಪ್ರಾಬ್ಲಮ್ ಆತ್ರಿ. ಇಡೀ ದಿವಸ ನಾನು ಅದಕ್ಕೆ ಭಾಳ ಗುದ್ದಾಟ ಮಾಡಿದ್ವಿ ರೀ. ಅದೇನು ಇದನ್ನ ಆಗಲಿಲ್ಲ. ಹಾಗಾಗಿ ಇವತ್ತು ಹಾಕಾಕತ್ತೇನೆ ರೀ. ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ದು ಸಪೋರ್ಟ್ ನಮಗೆ ಬೇಕಂತ ನಾ ಕೇಳತ್ತೀನಿ ರೀ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿರಿ. ನಿಮ್ಮ ಮನೆಯೊಳಗೆ ಯಾರ್ಯಾರ್ದು ಫೋನ್ ಐತಲ್ಲ, ದಯವಿಟ್ಟು ನಮ್ಮದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅವರಿಂದನೂ ನಮಗೆ ಹೆಲ್ಪ್ ಆಕತಿ, ಅವರಿಂದ ನಮಗೆ ಸಪೋರ್ಟ್ ಸಿಗಲಿ ಅಂತ ನಾ ಕೇಳ್ಕೊತೇನೆ ರೀ. ಬರ್ರಿ, ಇವತ್ತಿನ ಕತಿ ಏನಂತಂದ್ರೆ ಸಿಂಗದ ಒಕ್ಲಿ ನಡ್ದತ್ತಲ್ರಿ ನಮ್ದು, ಅದ್ರ ಮುಂದೆ ನಾವು ಬಾಗ್ರಿ ಇದು ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ, ಕತಿ ಶುರು ಮಾಡೋಣ್ರಿ. ಯವ್ವ, ಎಷ್ಟೊತ್ತು ಮಾಡ್ತೀರಿ ಯವ್ವ? ಬರಾಕನ ಹತ್ತು ಹೊಡ್ಸಿರಿ. ಏನ ಅವಸರದಾರ ಅಲ್ಲಿ ಬಿಡ ನೀವು. ಹಾಂ, ನಿಮ್ಮ ನಿಮ್ಮ ಬಡ ಬಡ ಬರ್ರಿ. ಏನ ಹೊಲದ ಕೆಲಸ ಮಾಡ್ತೀರ ಏನ? ಬಡ ಬಡ ಬರ್ಲೇ ಗಿರ್ಜಿ, ಮಾತಾಡ್ಕೊಂತ ನಿಂದ್ರಬೇಡ್ರಿ. ಬಂದ್ವಿ ಬಂದ್ವಿ ಕಮಲಕ್ಕ. ಲೆಕ್ಕಲ್ಲಿ ಎಲೆ ಅಡಿಕೆ ತಂದೆ ಏನ್ಲೆ ಕೊಡ್ಲೆ? ಏನು ಅಡಿಕೆ ಒಗೂರ್ ಅದಾವ ಇವು. ಚಲೋ ಅಡಿಕೆ ತರ್ಬೇಕಿಲ್ಲ ಹಾಲಡಿಕೆ?
ಅಯ್ಯ ಅಯ್ಯ, ತಂದ ಅಡಿಗೆ ಮತ್ತೆ ಇಸ್ಕೊಂಡ್ ತಿನ್ನೋದಲ್ದ ಮತ್ತೆ ನೀನು ಹಾಲಡಿಕೆ ತರ್ಬೇಕನ? ಕೊಡು ಒಂದಿಷ್ಟು ರೊಕ್ಕನ, ಪೈಸಾ ಕೊಡು ಪೈಸಾ, ನಾ ಚಲೋ ಅಡಿಕೆ ತೊಗೊಂಬರ್ತೇನೆ ನಿನಗೆ.
ಏ ನಾ ತಂದು ತಿನ್ನೋದಾಗಿದ್ ನಿನ್ನಂತೆ ಕೇಕೈತಿದ್ನಿಲೇ. ಇದೇ ಬಡ ಬಡ ತಗೋರಿ ಸಾಲು, ಬಡ ಬಡ ಸಿಂಗ ಬಳಿ ಕೀಳ್ರಿ ಅದನ್ನ. ಅಲ್ಲ, ಎಲೆ ಅಡಿಕೆ ಹಾಕೊಂತ ಮತ್ತೆ ಹತ್ತೂರಿ ಹೊಡಸ್ಬೇಕನೆ? ಬಡ ಬಡ ತಗೋರಿ ತಗೋರಿ ಸಾಲು. ಈಗ ಮತ್ತೆ ನಮ್ಮ ಮನೆಯವ್ರು ಬಂದ್ರೆ ನನ್ ಬೇಕು ನಿಂದಿರ್ತಾರ ಅವ್ರು. ಅಯ್ಯೋ ನೋಡಿದ ಕಮಲಕ್ಕ, ಚಿಟ್ಕಿ ಚಿಟ್ಕಿ ಹೊಡಿರಾಗನ ಎಲ್ಲ ಮುಗಿಸ್ತೀನಿ ನೋಡಿ ಕೆಲಸನ.
ಅಯ್ಯಯ್ಯ, ಚಿಟಿಕಿ ಈಗ ಹೊಡಿತೀನಿ ನೋಡ, ಈ ಚಿಟಿಕಿ ಮುಗಿಸಿದೇನೆ. ಆಹಾಹಾಹಾ, ಏನೋ ಮ್ಯಾಜಿಕ್ ಮಾಡ್ತೀವ ನೀನು ಗಿರ್ಜಕ್ಕ. ಅಲ್ಲ ಕಮಲಕ್ಕ, ಇದನ್ನ 10 ಗಂಟೆ ಅಂದ್ರೆ ರೆಡಿ ಆಗಿರಿ ಅಂತ ಹೇಳಿದ್ರಿ. ನಾನು ಕಾದ ಕಾದ ಕಿಲಿ ಹಾಕೊಂಡೆಲ್ಲ ನಾನು ಬಿಟ್ಟು ಹೋಗೋಣ ಅಂತಂದು ನಾನು ನೀವು ಚಕ್ರ ನಿಂದಿರ್ತಿರಲ್ಲ ಪ್ರತಿ ಸತಿ ಬರೋ ಮುಂದೆ ಅಲ್ಲಿ ಬಂದು ನಿಂತ್ನೆ, ಒಬ್ರು ಕಾಣುವಲ್ರಿ. ಅಯ್ಯೋ ಅಯ್ಯೋ, ನಾನು ಬಿಟ್ಟು ಹೋಗ್ಯಾರ ಬಿಡು ಅಂತಂದು ನಾನು ನಿಂತೆ. ಮತ್ತ ನಿಮ್ಮ ಮನೆಯವ್ರು ಬಂದ್ರ ಅಣ್ಣಾರ. ಅಯ್ಯೋ ಅಯ್ಯೋ, ಮತ್ತೆ ಅಣ್ಣಾರ ಹೋಗ್ಯಾರಂಟಿ ಕಮಲಾಕರ ಅಂತ ಕೇಳಿದ್ನೆ. ಇಲ್ವಾ, ಅವ್ರ ಹಿಂದ ಕರ್ಕೊಂಡಾರ ಬರಾತಾರ, ಈ ಚಕಡ್ಯಾಗ ನೀನು ಮತ್ತೆ ಉಳ್ಕಿದಾರ ಹತ್ರಿ, ನಾವು ಹೋಗೋಣ, ಅವ್ರ ಹಿಂದಿನ ಚಕಡ್ಯಾಗ ಬರ್ತಾರ ಅಂದ್ರ. ಅಯ್ಯೋ ಅಂತ ಮತ್ ನಾ ಹತ್ತೀನಿ. ಅಯ್ಯೋ ಯೋಗ ಯವ್ವ, ನೀವೊಂದ್ ಕಡೆ ನಾನೊಂದ್ ಕಡೆ.
ಯವ್ವ ಕಲ್ಲಿ, ಹಂಗಲ್ಲೇ ಆ ರೇಣಿ ರೇಣಿ ಸಂಬಂಧ ಲೇಟ್ ಆತು. ಅದು ಅಡಿಗೆ ಮಾಡೈತಿ, ಬಡಗಡ ಗಸ ಗಸ ತಿನ್ನಕ್ಕೆಲ್ಲ ಮಾಡಕ್ಕೆಲ್ಲ ಹೆಣ್ಮಗಳಕಿ ದಾರಿ ಗುಂಟ ತಾಟ್ ತಾಟ್ ಹಿಡ್ಕೊಂಡು ತಿನ್ಕೊಂತ ಬಂದ್ಲ. ಹಂಗಾಗಿ ನಿಮ್ಮ ಮನೆ ಮುಂದೆ ನಿಂತಿ ನಾವು ಕಿಲಿ ಹಾಕಿತ್ ನಿಂದ. ಹಂಗಾರ ಚಕಡಿ ಅಂತ ಹೋಗಿ ನಿಂತಿರ್ಬೇಕು ಬಿಡ ಅಂತ ಬಂದು ನಾವಲ್ಲಿ ನೋಡಿದೆ, ಇದ್ದಿದ್ದಿಲ್ಲ. ಹಂಗಾಗಿ ಮತ್ತು ನಿಮ್ಮನ್ನ ಮುಂದೊಂದು ಚಕಡಿ ಹೋಗಿತ್ತಲ್ಲ, ಏನಾದ್ರ ಇದ್ರ ಹೋಗಾಳನ ಬಿಡ ಅಂತ ನಾ ಹಿಂದಿನ ಚಕಡೆ ಬಂದಿವ.
ಅಯ್ಯ, ಕರೆದ ಕರೆದು ರೀ ಕಲಾಕರ, ನಿಮ್ಮ ಮನಿ ಕಿಲಿ ಹಾಕಿತ್ತ, ಹಂಗಾಗಿ ಹೋಗಿರ್ಬೇಕು ಕೂಡ ಅಂತಂದು ಬಿಟ್ಟು ಬಂದೀವ್ರಿ ನಾವು ನಿಮ್ಮನ್ನ. ಇಲ್ಲಿ ಬಿಡ್ರಿ, ಏನಾತ್ ನಿಲ್ಲವರ ನಾನು ಬಿಟ್ಟು ಹೋದ್ರಲ್ಲ ಇಲ್ಲೇ ದರಾಸರ ನಾವು ಎಲ್ಲಿ ಕಮಲಕ್ಕನ್ ಬಿಟ್ಟು ಸರಿ ಬರಲ್ಲ, ಹಂಗಾಗಿ ಅಂದ್ಯಾಡ್ರಿ ನಾನು.
ಅಲ್ಲ ಕಮಲಕ್ಕ, ನಾವು ಅಡ್ಗೆ ಮಾಡ್ಕೊಂಡು ಬರ್ತಿದ್ವಿ ಹೊಲಕ್ಕೆ. ಸುಮ್ಮನೆ ನೀನು ಮತ್ತು ಪಾಪ ನಿಮ್ಮ ಮನೆ ಕೆಲಸ ನಿನಗೂ ನಿನಗೆ ನಿಮ್ಮ ತಂಗಿಗೆ ಭಾಳ ನಮ್ಮ ಬುತ್ತಿ ನಾವು ಕಟ್ಕೊಂಡ್ ಬರ್ತಿದ್ವಿ, ನಮ್ಗೆ ಯಾಕೆ ಬೇಡ ಅಂತ ಹೇಳಿ ಮತ್ತೆ ನಮ್ದು ಒಟ್ಟು ನಿನಗೊಟ್ಟು ಮೈ ಮ್ಯಾಗ ಕೆಲಸ ಎಲ್ಲ. ಏನತ್ ಬಿಡ್ಲೆ, ಏನು ವರ್ಷಕ್ಕೊಮ್ಮೆ ಇರ್ತೈತಿ ಸಿಂಗ ಸುಗ್ಗಿ. ಈ ನಮ್ಮ ಮನೆಯವ್ರು ಏನಂದ್ರೆ, ನಮ್ಮ ಮೈದ್ನ ಅದೇನಂದ್ರೆ ನೀಲವರ ಮನೆಯರ ಅದು, ಮತ್ತು ಅಕ್ಕ ವೈನಿಯರ ಮತ್ತು ಇವರು ನಮ್ಮ ಮನೆಯವ್ರು ಏನಂದ್ರೆ, ನೋಡು ಕಮಲವ, ಮಾಡಾಕ ಪಾಪ ವರ್ಷದ ಒಮ್ಮೆ ಕಳೆ ಕೀಳೋದು ಇರ್ತೈತಿ, ಪಾಪ ಅವ್ರ ಕೈಯಿಂದ ಅವ್ರಿಗೆ ತಿಂದು ಬ್ಯಾಸ್ರಾಗಿರ್ತೈತಿ. ನೀನೊಂದಿಟ್ಟು ಅವು ಏನು ಹೇಳ್ತಾವಡ ಅದನ್ನ ಅಡ್ಗೆ ಮಾಡ್ಕೊಂಡು ಹೊಲಕ್ಕೆ ನಡಿ ತಗೊಂಡ ಅಂತಂದ್ರೆ, ಹಂಗಾಗಿ ಮತ್ತೆ ಹಿಂದಿನ ದಿನದಂತ ನಾನು ನಮ್ಮ ತಂಗಿ ನೀಲವ ರೊಟ್ಟಿ ಹೊಡೆದಿಟ್ಟಿದ್ವಿ ಶಕ್ಯನು, ಮತ್ತು ಇಷ್ಟ್ರಿಗೆ ಬರ್ತೈತಂತೆ. ಮತ್ತು ಒಂದು ಸ್ವಲ್ಪ ಚಪಾತಿ ಮಾಡ್ಕೊಂಡಿದ್ವಿ. ಮತ್ತು ಹಂಗೆ ಮೊಳಕೆ ಕಾಳು ಪಲ್ಯ ಒಂದಿಟ್ಟು ಒಂದು ದಿನಸದ ಇದನ್ನ ಕಾಯಿಪಲ್ಯ ಪಲ್ಯ ಮಾಡಿದ್ವಿ, ಒಂದು ಎರಡು ಮೂರು ಥರ ಚಟ್ನಿ, ಒಟ್ಟು ಪಲಾವನ್ನ ಮಾಡ್ಕೊಂಡ್ರೆ ನಮ್ಮ ಅತ್ತಿಯಾರು ಮಾಡ್ಕೊಂಡು ತೊಂಬಂದೇವು ನೋಡಿ. ಏನು ದಿನ ತರ್ತೇವೆ ನಾವು ಹೊಲಕ್ಕೆ? ಏನಾಯ್ತು, ಒಂದಿನ ಎಲ್ಲಾರು ಕೂಡಿ ಕೆಲಸ ಮಾಡಿ ಕೂಡಿ ಕುಂತು ತಿಂದು ಹೋದ್ರಂದ್ರೆ ಅದ್ರಂತ ಸಂತೋಷ ಏನೈತಿ ಹೊಲದಾಗ ಉಣ್ಣೋದು, ಹೌದಿಲ್ಲ?
ಅಲ್ಲ ಕಮಲಕ್ಕ, ನಿನ್ ಕೈಯಂದು ನಮಗೂ ನಿಮ್ಮ ಮನೆಯಂದು ನಿಂದಾತ ನಿಲಕ್ಕರ್ದು ನಿಮ್ಮ ಅತ್ತೆಯಾರ್ದು ಏನು ಅಡಿಗೆ ಮಾಡೋದು ಎಲ್ಲ ರುಚಿ ಇರ್ತೈತಿ. ನಿಮ್ಮ ಮನೆಯಂದು ನಮ್ಗೆ ತಿನ್ನಕ್ ಭಾಳ ಇಷ್ಟ. ನೀವು ಹಿಂದಿನ ದಿನದಂತ ಕೊಟ್ರೆ ಮುಂಜಾನೆ ತನ ಇದ್ರು ಚಲೋ ಇದ್ರು ನಾವು ತಿಂತೇವ, ಕೆಡ್ಸಕ್ ಹೋಗುದಿಲ್ಲ. ಸುಮ್ಮನೆ ಪಾಪ ಮತ್ತೆ ನಿಮ್ಮಿಬ್ರು ಹಣಗ್ಲಾತಲ್ಲ ಅಂತ ಅಷ್ಟವ. ಏನಾತ್ ಬಿಡ್ರಿ ಕಲಾಕಾರ, ಏನೊಮ್ಮೆ ಮಾಡ್ತೀವ್ರಿ ಆ ಅಡಿಗೆನ, ಹಿಂದಿನ ಮಾಡ್ಕೊಡ್ತೇನ್ರಿ ನಿಮಗೆ. ಏನು ಒಬ್ರಿಗೊಬ್ರು ಚಂದಂಗ್ ಹೋದ್ರೆ ಏನೈತ್ರಿ?
ಯವ್ವ, ಅಂದ್ರು ನೀವು ಇಬ್ರು ನೆಗೆನಾರ ಅನ್ನಂಗಿಲ್ವಾ? ಒಡ ಹುಟ್ಟದ ಅಕ್ಕಂಗ್ಯಾರು ಒಂದೊಂದು ಜಗಳ ಮಾಡ್ಬೋದು. ನಿಮ್ದು ಈವರೆಗೂ ನೀವು ಜಗಳ ಆಡಿದ್ದ ನೋಡಿಲ್ಲ. ನೀವು ಹಿಂಗೆ ಇರ್ಲಿವ, ದೇವ್ರು ನೂರಾರು ಕಾಲ ನೀವು ಚಂದ ಇರ್ರಿ. ನಿಮ್ಮ ಕುಟುಂಬದಾರ ಯಾರ ದೃಷ್ಟಿ ನಿಮ್ಮ ಮ್ಯಾಗ ಬೀಳ್ದಂಗಿರ್ಲಿವ. ಅಷ್ಟು ಚಂದ ಹೊಂದಿಕೆಲ್ಲ ಅದಿರಲ್ಲ, ಸಾಕು ನಿಮ್ಗೆ. ನಮ್ಮ ನೋಡುವರೆಗೆ ಎಷ್ಟು ಖುಷಿ ಆಕತಿ, ನಿಮ್ಗೆ ಎಷ್ಟು ಖುಷಿ ಆಗ್ಬಿಡ್ತಕ್ಕ ತಂಗಿಗೆ.
ಹ್ಞೂ ನಾಗಿರ್ಜಕ್ಕ, ನಾ ಯಾವ ಜನ್ಮದಾಗ ಪುಣ್ಯ ಮಾಡಿದ್ನವ, ನಾನು ಒಬ್ಬಾಕೆ ಹೆಣ್ಮಗಳು ಯವ್ವ, ನನ್ನ ಅಕ್ಕಂಗ್ಯಾರ ಇಲ್ಲ. ನಾ ಯಾರ ಅಕ್ಕಂಗ್ಯಾರ ಕೂಡ ಹೊಂಟ್ರಂದ್ರೆ ಅಯ್ಯೋ ನನ್ನ ಅಕ್ಕನೇ ಇಲ್ಲ ನೋಡಂತ ಬಾ ಬೇಜಾರ್ ಮಾಡ್ಕೊಂತಿದ್ದೆ. ಆ ಕೊರಗ ದೇವ್ರಿಗೆ ಕೇಳಿರ್ಬೇಕು. ಹಂಗಾಗಿ ನಂಗೆ ಕಮಲಕ್ಕನಂತ ಅಕ್ಕನ ಕೊಟ್ಟಂತ ದೇವ್ರು ನಂಗೆ ಬಾ ಖುಷಿ ಆಕತ್ ನೋಡ್. ನಮ್ಗೆ ಎಷ್ಟು ಪ್ರೀತಿಲಿ ನೋಡ್ಕೊಂತ ನಮ್ಗೆ ಅಕ್ಕ ನೆಗೆ ನನ್ನಂಗಿಲ್ಲ ಇಲ್ಲ, ನಮ್ಮ ಅಕ್ಕ ಸ್ವಂತ ಅಕ್ಕದ ಹಂಗ ನನ್ನ ನೋಡ್ಕೊಂತಾರ ನೋಡ್ರಿ ಅವ್ರು. ಯವ್ವ, ಇವತ್ತು ಒಟ್ಟು ಹೊರಪೈತಿ ಅಕ್ಕ, ಹಿಂಗ ಹೊರಪಿರ್ಬೇಕು ಯವ್ವ. ಸಂಚಾನ ಹೋದ್ರು ಬಳ್ಳಿಗೆ ಕಿತ್ತು ಹೋಗುದು ಅಂದ್ರೆ ನಾಯಿಗೆ ತನ ಒಟ್ಟು ಹೊರಪಿತ್ತಂದ್ರೆ ಶೇಂಗಾಕಾಯಿ ಒಟ್ಟು ಹರದ್ವಿ ಅಂದ್ರೆ ನಮ್ದು ಮತ್ತೆ ಶೇಂಗಾದ ಸುಗ್ಗಿ ಮುಗಿತೈತಿ. 2 ದಿನ ಹೊರಪಾದ್ರೆ ಚಲೋ ಆಕತ್ತಲ್ಲ ಅಕ್ಕ.
ಅಯ್ಯಯ್ಯ ನಿಲ್ಲವ, ನಾವು ಬರೋ ಒಂದ ಸುಮ್ಮನೆ ಆಕಳ ಇವನ ಎಮ್ಮಿನ ಹೊಡ್ಕೊಂಡ್ ಬಂದ್ಬಿಡ್ಬೇಕಿತ್ತು ನೋಡಿ. ಇಲ್ಲೇ ಸಂಚಾನ ಮೈತಿದ್ವು, ಇಲ್ಲೇ ಒಟ್ಟು ನೀರು ಪಾರು ಇಟ್ಟಿದ್ರು ಕುಡಿತಿದ್ವು. ಪಾಪ ಅತ್ತಿಯರಿಗೆ ಬಿಟ್ಟು ಬಂದಂಗಾತಲ್ಲ ಇವ ನಾವು.
ಯವ್ವ ಹೌದು ನೋಡಕ್ಕ, ನನಗೆ ಮುಂದೆ ಬಂದ್ ಲಕ್ಷ ಕತ್ವಾ ಅರ್ಧ ದಾರಿ ದಾಟಿದ್ವಿ, ಮತ್ತೆ ಹೊಲ ಸಮಯ ಬಂದಿದ್ವಿ. ಇನ್ ಮತ್ತೆ ಹೊಲ ಒಳಗ ಗಂಡ್ ಮಕ್ಳಿಗೆ ಹೇಳಿದ್ರೆ ಬೈತಾರಂತ ಸುಮ್ಮನೆ ನಿಮ್ಮಕ್ಕ ನಾನು.
ಇರ್ಲಿ ಬಿಡ, ಹಂಗಾರ ನಾಳೆ ಬರೋ ಮುಂದೆ ಹೊಡ್ಕೊಂಬಂದ್ರಾತ್. ಅಲ್ಲ ರೀ, ಏನು ಎಲ್ಲದಳ ಕಾಣವಲ್ಲ?
ಅಕ್ಕ, ಆಚೆ ಕಡೆ ಆಳ್ ಜೊತೆ ಇನ್ನು ಆಚೆ ಕಡೆ ಸಾಲಾಗ ಅದಾರ ಅವ್ರು. ಕರನ್ಯ ಅವ್ರೊಬ್ರ ಅಮ್ಮಾರ ಮಾತಿಗೆ ಕುತ್ಕೊಂಡ್ ಕುಂತಿದ್ರು ಅವ್ರು, ಅಲ್ಲಿ ಕೆಲಸ ಮಾಡ್ಕೊಂತ ನಿಂತಾರಕ್ಕ ಅವ್ರು, ಕುಂತಾರಕ್ಕ ಅವ್ರು.
ಅಯ್ಯಯ್ಯ, ಬರ್ತಾವ ಈಗ. ಅಯ್ಯ, ನಾನು ಬಿಟ್ಟ ಕುಂತೀರಿ ನೀವು ನಾಲ್ಕು ಮಂದಿ ಅಂತ ಬರ್ತಾವಡ ಈಗ. ಹೊರೆ ಎಲ್ಲ ಮುಗಿಸ್ಕೊಂಡ ಬಂದಿದ್ರೇನು ಕಮಲಕ್ಕ ನೀವು? ಯವ್ವ ಹ್ಞೂ ಯವ್ವ, ಮತ್ತೆ ಸಂಜೆಕ ಮನೆಗೆ ಹೋಗ್ಕಿವೆ. ಅವನೇನು ಇಟ್ಟು ಬರೋದೇವ ಬಾ ಮುಸ್ರಿ ಬಾಂಡೆನ. ನಾನು ನಮ್ಮ ತಂಗಿ ಮುಸ್ರಿ ತಿಕ್ಕಿ ಬಾಂಡೆ ಎಲ್ಲ ತಿಕ್ಕಿ ತೊಳೆದಿಟ್ಟು ಮತ್ತು ಅರಿಬಿದ್ದು ಅರಿಬಿನ ಒಗ್ಯಾನ ಮಾಡೇ ಬಂದ್ಬಿಟ್ಟು ನೋಡಿತ್ತಾಗ.
ಅಯ್ಯಯ್ಯ, ನಾನು ಅಷ್ಟು ಬಿಟ್ಟು ಬಂದು ಒಬ್ಬಾಕಿನ ಅಲ್ಲಿ ಮಾಡಿ ಕುಂದ್ರಿಸಿ ನೀವು ಇಟ್ಟ ಇಲ್ಲಿ ಕೆಲಸ ಮಾಡತ್ತೀರನ?
ಬಾರ್ಲೇ ರೇಣಿ, ಇಷ್ಟೋ ತನ್ನಿಂದ ನೆನ್ಸಾತಿದ್ದಿ ನೋಡು. ಅಯ್ಯಯ್ಯ, ನಮ್ಮ ರೇಣಿ ಅಲ್ಲಿ ಕೆಲಸ ಮಾಡಕತ್ತಾಳ, ಈಗ ಬಂದು ಅವ್ನು ಬಿಟ್ಟು ಕೆಲಸ ಮಾಡಕತ್ತೀರ ಅಂತೀರ ಅಂತ ಅನ್ನಕತ್ತಿದ್ದೀನಿ. ನೀನ ಬಂದಿ ನೋಡು, ಬಾ ಆಯ್ತಾ ಬಾ, ಈಚೆ ಕಡೆ ಸಾಲ್ ತಗೋ ಬಾ ನೀನು.
ಅಲ್ಲೇ ಗಿರ್ಜಿ, ಆಕೆ ತಲೆ ಹಿಡಿಸ್ಬಿಟ್ಟಾಳೆ ಆಕೆ. ಅಮ್ಮ ನಂದು ಏನ ಸಸ್ತಾರ ಕೂಳ್ ಹಾಕ್ಲಿಲ್ಲ, ನೀರ್ ಕೊಡ್ತಿಲ್ಲ, ಚಹಾ ಕೊಡೋದಿಲ್ಲ ಅಂತ ಹೇಳಿ. ಯವ್ವ, ಆಕಿನ ಮಾತಿಗೆ ಕಿವಿಯಾರ ಕೇಳೋದಿಲ್ಲ ಆಕೆ. ಹ್ಞೂ ಅಂದು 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 ನನ್ ಕಿವಿನ ತೂತ್ ಬಿದ್ದು ಉಣವ ಯವ್ವ. ಅಲ್ಲಲ್ಲಿ ಅಲ್ಲಿದ್ದ ಕಲ್ಲು ಒಗದ ಒಗಿತೀನಿ ಒಗದ ಒಗಿತೀನಿ, ನಿಮ್ಗೆ ಮಾತಿನ ಗದ್ದೆದಾಗ ಬಿದ್ದು ಬಿಟ್ರಿ ನೀವು. ಆ ಅವ್ರು ಬಿಡಾಳಿ ನಾನು ನೋಡಕ್ ನೋಡ್ವಲ್ ನೀನು.
ಅಲ್ಲ ರೇಣಿ, ನೀನು ಸಣ್ಣ ಕಲ್ಲು ಹೋಗಿದ್ರೆ ಹೆಂಗೆ ಗೊತ್ತಾಕತ್ತೆ? ಒಂದು ದೊಡ್ಡ ಕಲ್ಲು ತೊಗೊಂಡು ಹೋಗ್ತಿದ್ದೆ ಅಂದ್ರೆ ಅದರ ರಬ್ಸಕ್ಕರ ನನಗೆ ಅಯ್ಯೋ ನಮ್ಮ ಗೆಳತಿ ಕರ್ಯಾಕತ್ತ ಅಂತಂದು ನೋಡಾರೆ ನೋಡಕ್ ಹೊಳ್ಳಿ, ಹೌದಲ್ಲ?
ಅಯ್ಯೋ ಅಯ್ಯವ್ವ, ದೊಡ್ಡ ಕಲ್ಲ ಎಲ್ಲಿದೆ ಯವ್ವ? ನಾ ನಿನಗೆ ಆ ದೊಡ್ಡ ಕಲ್ಲು ಒಗಿಬೇಕು, ನಿನ್ ತಲೆ ಎರಡು ತೆಂಗಿನಕಾಯಿ ಹೋಳದಂಗ ಆಗ್ಬೇಕು. ನಿನ್ ಗಂಡ ಮಲೇಶನ ನನ್ನ ಅಂತಕ್ ಬಂದು, ಓ ರಾಕ್ಷಸಿ, ನನ್ನ ಹೆಂಡತಿಯನ್ನು ಕೊಂದ ರಾಕ್ಷಸಿ ಎಲ್ಲಿರುವೆಯಾ? ನಿನ್ನನ್ನು ಇವತ್ತು ಸಂಹರಿಸಿಯೇ ನಾನು ಹೋಗೇ ತೀರುವೆ ಮನೆಗೆ, ಅಲ್ಲಿಯ ತನಕ ನಾನು ಮನೆಗೆ ಸೇರಲಾರೆ ಅಂದ ಮತ್ತೆ ಕುರುಕ್ಷೇತ್ರ ಯುದ್ಧ ತಯಾರ ಮಾಡ್ಕೊಂಡು ನಮ್ಮ ಮನೆ ಮುಂದೆ ಒಂದು ಜಗಳಕ್ಕೆ ನಿಂತ ಏನ್ ಮಾಡ್ಲೇವ ನಾನು?
ಅಯ್ಯಯ್ಯ, ನನ್ನ ಗಂಡ ನೀ ಏನಾರ ನನ್ನ ತಲೆ ಕಲ್ಲು ಹೋಗೋದು, ನಾನು ಏನಾರ ಇದು ಮಾಡಿ ಕೊಂದಂತ ಇಟ್ಕೋ, ತಲೆ ಹೊಡೋದಂತ ಇಟ್ಕೋ. ಓ ದೇವತೆ, ಎಲ್ಲಿರುವೆಯಾ ರೇಣಕ್ಕ ದೇವತೆ? ನೀನು ನನ್ನ ಪಾಲಿನ ದೇವತೆ. ಏಕೆಂದರೆ ನನ್ನ ಹೆಂಡತಿ ನನ್ನ ಜೀವವನ್ನು ತಿನ್ನುತ್ತಿದ್ದಳು. ಆನಂತರ ಅವಳು ನನಗೆ ಕುಡಿಯಲು ರೊಕ್ಕ ಕೊಡುತ್ತಿರಲಿಲ್ಲ, ಕುಡಿದು ಬಂದರೆ ಮನೆಗೆ ಬಂದರೆ ಮರ್ಯಾದೆ ಕೊಡುತ್ತಿರಲಿಲ್ಲ, ಕೂಳು ಹಾಕುತ್ತಿರಲಿಲ್ಲ ಅಂತ ಹೇಳಿಬಿಟ್ಟು ಅವರು ನಿನ್ನ ಹತ್ತಿರ ಬಂದು ಬಹಳ ಒಂಥರ ವಿಜೃಂಭಣೆಯಿಂದ ಸಂಭ್ರಮಿಸುತ್ತಿದ್ದರು ರೇಣವ.
ಹೌದು ಗಿರಿಜಕ್ಕ, ನಿಮ್ಮ ಮನೆಯವರಿಗೆ ವಿಜೃಂಭಣೆ ಆದರೆ ನನ್ನ ಕೈಗೆ ಬರುತ್ತಿದ್ದರು ಪೊಲೀಸನವರು ಬಂದು, ಎಲ್ಲಿ ಇರುವೆ ರೇಣವ್ವ, ನಿನ್ನ ಕೈಗೆ ನಾನು ಕೋಳವನ್ನು ಹಾಕಿ ಈಗ ಹೊತ್ತೊಯ್ದುವೆ ಅಂತಂದು ಇಲ್ಲೇ ಕುರುಕ್ಷೇತ್ರ ಯುದ್ಧನ ತಯಾರು ಮಾಡ್ತಿದ್ರೆ. ಯವ್ವ, ಎಲ್ಲಿದ್ ಬಿಡು ಹೋಲತ್ತ. ಅಬ್ಬಬ್ಬಬ್ಬ, ಲಾಟ್ರಿ ಹೊಡಿತಿದ್ ಬಿಡರೆ ನಾವು ಹಂಗಾರೆ. ಮಸ್ತ್ ಮುದ್ದಿ ಸಾರು ಹೊಡ್ತಾ ಹೊಡ್ಕೊಂಡು ಕುಂದಿರ್ತಿದ್ ಬಿಡೆ. ಅಯ್ಯ, ಊರು ಹಡಿಬಿಟ್ಟೆ ನನ್ನ ಜನಕ್ಕೆ ಕಳ್ಸಕ ತಯಾರಾಗಿ ಅಲ್ಲೇ ಊರ್ ಬಗು. ಅಲ್ಲ, ನಾನು ನಿಮ್ಮ ಇಷ್ಟು ಹೊಲಕ್ಕೆ ಬಂದಾಗ ಅಕ್ಕರ ನಾವು ನಿಮ್ದು ಕಾಮಿಡಿನ ನೋಡಿದ್ದಿಲ್ಲ ನೋಡ್ರಿ ನಾನು. ಎಷ್ಟು ಚಂದ ನೀವು ನಿಮ್ ಜೊತೆ ಕುಂತ್ರೆ ಟೈಮ್ ಪಾಸ್ ಆಗಿದ್ದ ಗೊತ್ತಾಗಂಗಿಲ್ಲ ನೋಡ್ರಿ ನನಗೆ. ನೀವು ಕರ್ನಾಟಕ ನಾಲ್ಕು ಹೊಟ್ಟೆನ ಸಾಕತ್ ನೋಡ್ರಿ ಅಕ್ಕರ.
ಹಾಂ, ನಿಮ್ಮ ಎಂತಾದ್ ಮಾತಾಡ್ತಾವ ನೋಡಿ ಕುತ್ಕೊಂಡು. ಹಿಂಗನಿಲ್ಲವ ಅವ್ರು, ಒಬ್ರಿಗೊಬ್ರು ಹಂಗ ಹಂಗ ಇದು ಮಾಡೋದು ಮಾಡೋದು ಕಾಮಿಡಿ ಭಾಳ ಅವ್ರದ್ದು.
ಅರೆ ನಾವ ಒಂದಿಷ್ಟು ನೀರು ತುಂಬ್ಕೊಡ, ನೀರಕ್ಕೆ ಆಗೈತಿ. ಹಾಂ ಹಾಂ, ಕೊಡ್ತಡಿ, ನಾನು ಕೂಡ ಕೊಡ್ತೇನೆ. ಹಾಂ ಹಾಂ, ಅಮೃತ ಇಟ್ಟ ನೋಡಿ ದೇವ್ರು. ಯಾ ನೀರು ನೀರು ಒಂದಿದ್ ಬಿಟ್ರೆ ಯಾ ಕೂಳು ಬೇಡ ಏನು ಬೇಡ ನೋಡು. ಹಾಂ ಹಾಂ, ಗಟ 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 ಕುಡಿದ್ ಬಿಟ್ರೆ ಹೊಟ್ಟೆ ತುಂಬ್ತವ ಯವ್ವ. ಇವತ್ತ ಒಟ್ಟು ತೀರ ಬಿಸಿಲಿಲ್ಲ, ನೀರು ತಂದಂಗ ತಂಪದ ನೋಡು. ಹೆಂಗಿದ್ದಿದ್ದು ನೋಡಿ ಹಂಗ. ಇಲ್ಲ ತಂದ್ರೆ ಬಿಸಿಲಿದ್ದೆ ತಂದು ಕಾಲ್ ಬಿಡ್ತಿದ್ದು ನೀರು ಕುಡಿಯಾಕ.
ಯವ್ವ, ಹುಡುಗರು ಹಿಡ್ಕೊಂಡು ಹೋಗೋರು ಬಂದಾರಂತಲ್ಲ ಯವ್ವ. ಗಿರ್ಜಿ, ರೇಣವ, ನಿಮ್ಮ ಮಕ್ಕಳು ನೋಡು ಹುಷಾರು, ಎಲ್ಲಿ ಹೊರಗೆ ಬಿಡಬೇಡ್ರಿ, ಬರೇ ಹೊರಗೆ ತಿರುಗ್ತಿರ್ತಾವು. ಒಟ್ಟು ಹುಷಾರು, ಅವ್ರ ಕಡೆ ಒಟ್ಟು ಲಕ್ಷ ಇರಲಿ.
ನನ್ನ ಮಗ ಐತೆ ಯವ್ವ, ಅದೊಂದು ಬ್ಯಾಟ್ ಮಾಡೈತಿ, ಅದೊಂದು ಬಾಲ್ ಮಾಡೈತಿ. ಆಡ್ಲಿ ಬಿಡು, ಬ್ಯಾಡ ಅನ್ನಂಗಿಲ್ಲ. ಮನ್ಯಾಗಿತ್ತಂದ್ರೆ ಇಡೀ 24 ತಾಸುನು ಹಂಗ ಬ್ಯಾಟ್ ಡಿಶ್ಕುಮ್ ಡಿಶ್ಕುಮ್ ಅಂತ ನಂಗೆ ಹೊಡಿದ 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 ಹೊಡಿದ. ಯವ್ವ, ಕಾಯ್ಬೇಕಾದ್ ಬಿಡು ಹುಡುಗರು ನಂಗಾರ.
ನೀಲವ, ತಗೋರವ್ವ, ನೀಸ್ ಕುಡಿ ನೀರು.
ಹ್ಞೂ ರೀ ಅಕ್ಕಾರ. ಯವ್ವ, ಮುಂಜಾನೆ ಬರೋ ಮುಂದೆ ಉಪ್ಪಿಟ್ಟು ತಿಂದು ಬಂದಿದ್ದೆ. ಗಟ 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 ನೀರು ಕುಡನೆ ಹೊಟ್ಟೆ ತುಂಬ್ತವ ಯವ್ವ.
ಕಮಲಕ್ ತಂದಿದ್ದಿನ್ನ ಅಡಿಗೆ ಊಟ ಮಾಡ್ಬೇಕ್ಲೇ ಕಲ್ಲಿ, ಹೊಟ್ಟೆ ಖಾಲಿ ಇಟ್ಕೋ.
ಹ್ಞೂ ಹೌದು, ರುಚಿ ರುಚಿಯಾದ ಅಡಿಗೆ ತಿನ್ಬೇಕು ಇವತ್ತು ಕಮಲಕ್ಕಂದ ನೀಲಕ್ಕನ ಕೈ ಅಂದೆ.
ನೀಲವ, ಹೊತ್ತಾತು, ಊಟಕ್ಕೆ ಕೊಟ್ಬಿಡೋಣ, ಎಲ್ಲರೂ ಗಂಡು ಮಕ್ಳಿಗೆ ಕೊಟ್ಟು ನಾವು ಹಚ್ಕೊಂಡ್ಬಿಡೋಣ.
ಹ್ಞೂ ಅಕ್ಕ, ಕೊಡಂತ ಅಕ್ಕ ಹಂಗಾರೆ.
ರೀ, ಈಚೆ ಕಡೆ ರಂಗಪ್ಪನವ್ರನ್ನ ಇಷ್ಟು ಇತ್ತಾಗ ಬಾ ಅನ್ರಿ, ಊಟ ಕೊಡ್ತೇವಿ. ಶರಣು ಇತ್ತಾಗ ಬಂದ್ ಬಾ ಅಂದ್ಬಿಡ್ರಿ. ನೀವು ಶರಣು, ನಿಂಗಪ್ಪ, ರಂಗಪ್ಪ, ನಿಂಗಪ್ಪ ಅಷ್ಟ್ರು ಬಂದ್ಬಿಡ್ರಿ.
ಏ ಬರ್ರಿ, ಊಟ ಮಾಡೋಣ. ಶರಣ ಬಾ, ಆಯ್ತಾ, ಕರ್ಕೊಂಡ್ ಬಂದ್ಬಿಡವ್ರು ನೀ ಅಷ್ಟ್ರು. ಆ ನಿಂಗಪ್ಪ ಏನೋ ಕೆಲಸ ಐತಂತ ಹೋದ, ಅವ ಬರ್ತಾನಂತ. ಉಣ್ಣೋದು ಮುಗಿದ ನೀವು ಮುಗಿಸ್ರಿ ಬರ್ತೇನ್ರಿ ಅಂತ ಹೋದ. ಹೌದು, ನಾವು ಉಂಡು ಹೋಗಿದ್ರ ಆಕಿತ್ತು ನೋಡು. ಆತ್ ಬಿಡ, ಏನ ಬ್ಯಾಂಕ್ನ ಕೆಲಸ ಐತೆ ಅನ್ನತ್ತಿದ್ದ, ನಾವು ಏನೋ ಸಹಿ ಹಾಕ್ಬೇಕು ಹಂಗೆ ಹಿಂಗೆ ಅನ್ನತ್ತಿದ್ದ. ಆತು, ಮುಗಿಸ್ಕೊಂಡ್ ಬರ್ಲಿ, ಮತ್ತೆ ನಮ್ದು ಊಟ ಗೊರಗ ಬರ್ತಾನೆ. ಇಲ್ಲ, ರಂಗಪ್ಪ ಒಬ್ನ ಅದಾನ, ನಾವು ಅಷ್ಟ ಮೂರು ಮಂದಿ ಗಂಡು ಮಕ್ಳಿಗೆ ಹಂಗ ಅವ್ರು ಮತ್ತೆ ಅವ ಹೋದ್ನ ಕೆಲಸ ಐತೆ ಅಂತೇಳಿ. ವೈನ್ಯಾರ ಹಚ್ಚಿಬಿಡ್ರಿ ಎಲ್ಲರಿಗೂ ಊಟಕ್ಕೆ. ಮಳಿ ಹೊರಪಾತು ಶರಣು, ಇಲ್ಲ ತಂದ್ರ ಓಡಾಡ್ಸ್ತಿತ್ತಿದ್ದು ಮಳಿ ನಮ್ಮನ್ನ. ಹ್ಞೂ, ನಾನು ಬರೋ ಮುಂದೆ ಅದನ್ನ ತಲೆ ಒಳಗೆ ಅದ ಯೋಚನೆ ಬಂತು ನನಗೂ, ಅಯ್ಯೋ ಏನಿದು ಹೊರಪಿದ್ರು ಸಾಕಪ್ಪ ಅನಿಸ್ತಂಗಾಗಿತ್ತು. ನಾಳೆ ಒಂದಿನ ಹೊರಪಾಗಪ್ಪ ಏನ ಇದು.
ತಗೋರಿ ರಂಗಪ್ಪ, ತಗೋ ಶರಣು.
ಉಣ್ರಿ ಗಿರ್ಜವ, ಕಲವ, ರೇಣವ, ಇದನ್ನ ತಗೋರಿ. ನೀಲವ, ಉಣ್ರಿ. ಪಲಾವ್ ಅನ್ನ ಐತಿ, ರೊಟ್ಟಿ ಬೇಕಂದ್ರೆ ರೊಟ್ಟಿ ಅದಾವು, ಪಲ್ಯ ಜಾಸ್ತಿ ಐತಿ. ನಿಮ್ಗೆ ಏನು ಬೇಕು ನೋಡಿ ಕೇಳಿ ಹಾಕಿಸ್ಕೊರ. ಇವತ್ತಿನ ಕತೆ ಇಷ್ಟಕ್ಕೆ ಮುಗಿಲಿಲ್ರಿ, ಇದ್ರದ್ದು ಎರಡನೇ ಭಾಗನೂ ಬರ್ತೈತಿ. ಉಂಡಾದ ನಂತರ ಮತ್ತೆ ಇನ್ನೂ ಉಣ್ಣೋದೈತ್ರಿ, ಇದು ಪೂರ ಕತೆ ಆಗಿಲ್ರಿ. ಭಾಳ ಲಾಂಗ್ ಆಗುತ್ತಲೇನ ಸ್ವಲ್ಪ ಇವು ಡೌನ್ಲೋಡ್ ಪ್ರಾಬ್ಲಮ್ ಆಗಕತ್ತೈತ್ರಿ. ಹಂಗಾಗಿ ಎರಡು ಭಾಗ ಮಾಡಾಕತ್ತೇನ್ರಿ ನೋಡ್ರಿ. ಎರಡು ಕತಿನ ಇವತ್ತನ ಹಾಕ್ತೀನಿ ರೀ ನಾನು. ಹೆಂಗಿದ್ದು ಕತೆ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ಇದ್ರ ಮುಂದುವರೆದ ಭಾಗ ಬರ್ತೈತ್ರಿ, ಅದನ್ನು ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ ಇವತ್ತಿನ ಕತೆ ಮುಗಿಸ್ತೀನಿ ರೀ. ನಮಸ್ಕಾರ ರೀ.